ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾವು ಮರುಸಿಂಚನ ಅಭ್ಯಾಸ ಪುಸ್ತಕವನ್ನ ಯಾವ ರೀತಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ವಿಡಿಯೋಗಳ ಸಿರೀಸ್ನ ರೂಪದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ. ಈಗಾಗಲೇ 8 ವಿಡಿಯೋಗಳಲ್ಲಿ 8 ಚಟುವಟಿಕೆ ಹಾಳೆಗಳನ್ನ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಚಟುವಟಿಕೆ ಹಾಳೆ 9 ಇರುವಂತದ್ದು. ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಂಶವನ್ನ ಅಧ್ಯಯನ ಮಾಡಿ ತಿಳಿದುಕೊಂಡು ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಇಲ್ಲಿ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಚಟುವಟಿಕೆ 1 ಇರುವಂತದ್ದು ಪ್ರಶ್ನೋತ್ತರ ಮಾಲಿಕೆ ಅಂತ ಹೇಳಿದೆ. ಇಲ್ಲಿ ಏನ್ ಮಾಡುವಂಥದ್ದು, ಶಿಕ್ಷಕರು ಪ್ರಶ್ನೋತ್ತರ ಮಾಲಿಕೆಯ ಕೆಲವು ಪದ, ವಾಕ್ಯ ಮತ್ತು ಪ್ರಶ್ನೆಗಳನ್ನು ಪಟ್ಟಿ ಹಾಳೆಗಳಲ್ಲಿ ಸಿದ್ಧಪಡಿಸಿ ಟೇಬಲ್ ಮೇಲೆ ಒಂದು ಟ್ರೇಯಲ್ಲಿ ಸಿದ್ಧಪಡಿಸಿಕೊಳ್ಳುವುದು. ಆ ಚೀಟಿಗಳಲ್ಲಿ ಬರೆಯಬಹುದಾದ ಅಂಶಗಳನ್ನು ಕೆಳಗೆ ನೀಡಿದೆ. prajaprabhutva, ಆಡಳಿತ ಪಕ್ಷ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಚುನಾವಣಾ ರಾಜಕೀಯ ಪಕ್ಷಗಳು, ಸಮಾನತೆ ಮತ್ತು ಸ್ವಾತಂತ್ರ್ಯ, ಇಂಥ ಒಂದು ಅಂಶಗಳ ಒಂದು ಚೀಟಿಯನ್ನ ಬರೆದು ಅಲ್ಲಿ ಹಾಕುವಂತದ್ದಾಗಿರ್ತದೆ. ಆ ಒಂದು ಬಾಕ್ಸ್ ನಲ್ಲಿ ಈ ರೀತಿಯಾಗಿರುವಂತಹ ಒಂದು ಬಾಕ್ಸ್ ನಲ್ಲಿ ಎಲ್ಲಾ ಚೀಟಿಗಳನ್ನ ಬರೆದು ಹಾಕುವಂತದ್ದಾಗಿರ್ತದೆ. ಅದರಲ್ಲಿ ಯಾವ್ದಾದ್ರು ಒಂದು ಚೀಟಿಯನ್ನ ವಿದ್ಯಾರ್ಥಿ ಯಾದೃಚ್ಛಿಕವಾಗಿ ವಿದ್ಯಾರ್ಥಿಗಳು ಎದ್ದು ಬಂದು ತೆಗೆದುಕೊಂಡು ಇಲ್ಲಿ ಒಂದು ವಿಧಾನವನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಸಹ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಧಾನ ಯಾದೃಚ್ಛಿಕವಾಗಿ ವಿದ್ಯಾರ್ಥಿಗಳು ಎದ್ದು ಬರುವರು. ಒಬ್ಬ ವಿದ್ಯಾರ್ಥಿನಿ ಎದ್ದು ಒಂದು ಚೀಟಿಯನ್ನ ಓದುವರು. ಇಲ್ಲಿ ಇರುವಂತಹ ಒಂದು ಚೀಟಿಯನ್ನ ತೆಗೆದುಕೊಂಡು ವಿದ್ಯಾರ್ಥಿ ಓದ್ಕೊಂಡು ಬರಬೇಕಾಗಿರುವಂತದ್ದು. ಏನ್ ಮಾಡ್ತಾನೆ, ಒಬ್ಬ ವಿದ್ಯಾರ್ಥಿನಿ ಎದ್ದು ಒಂದು ಚೀಟಿ ಓದ್ತಾನೆ. ಎರಡನೇ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಕೇಳಿಸಿಕೊಂಡು ವಾಕ್ಯ ಅಥವಾ ಪದ ಅಥವಾ ಪ್ರಶ್ನೆಯನ್ನು ಕಪ್ಪು ಹಲಗೆ ಮೇಲೆ ಬರೆಯುವರು. ಆ ಚೀಟಿಯಲ್ಲಿ ಓದಿ ಹೇಳಿರುವಂತದನ್ನ ವಾಕ್ಯ, ಪದ ಅಥವಾ ಪ್ರಶ್ನೆಯ ರೂಪದಲ್ಲಿ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರಿಬೇಕಾಗಿರುವಂತದ್ದು. ಎಲ್ಲಾ ವಿದ್ಯಾರ್ಥಿಗಳು ಆ ಪದ, ವಾಕ್ಯ, ಪ್ರಶ್ನೆಯನ್ನು ಪುನರಾವರ್ತಿಸಿ ಹೇಳುವುದರಿಂದ ವಾಕ್ಯವನ್ನು ಅರ್ಥೈಸಿಕೊಳ್ಳುವರು. ಒಬ್ಬ ವಿದ್ಯಾರ್ಥಿ ಚೀಟಿಯನ್ನು ತೆಗೆದುಕೊಂಡು ಓದಿ ಹೇಳಬೇಕಾಗಿರುವಂತದ್ದು. ಆ ಇನ್ನೊಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಆ ಪದ ಅಥವಾ ವಾಕ್ಯ ಅಥವಾ ಪ್ರಶ್ನೆಯನ್ನ ಕಪ್ಪು ಹಲಗೆ ಮೇಲೆ ಬರಿಬೇಕಾಗಿರುವಂತದ್ದು. ಎಲ್ಲ ವಿದ್ಯಾರ್ಥಿಗಳು ಅದು ಓದಿ ಅರ್ಥ ಮಾಡಿಕೊಳ್ಳುವಂಥದ್ದು. ಮೊದಲನೇ ವಿದ್ಯಾರ್ಥಿನಿ ವಿಷಯದ ಬಗ್ಗೆ ಮಂಡನೆ ಉತ್ತರ ನೀಡುವುದು. ಇಲ್ಲಿ ವಿಷಯ ಮಂಡನೆ ಮಾಡಬೇಕಾಗಿರುವಂತದ್ದು, ಉತ್ತರ ನೀಡಬೇಕಾಗಿರುವಂತದ್ದಾಗಿದೆ. ಇದರಿಂದ ಏನಾಗುವಂಥದ್ದು, ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗಳಲ್ಲಿ ಆಲೋಚನಾ ಸಾಮರ್ಥ್ಯ, ಹೇಳುವ ಸಾಮರ್ಥ್ಯ, ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತಹ, ತಕ್ಷಣ ಉತ್ತರಿಸುವಂತಹ ಸಾಮರ್ಥ್ಯ ಬೆಳೆಸಿಕೊಳ್ಳಲು ಸಾಧ್ಯವಾಗುವಂಥದ್ದು ಈ ಚಟುವಟಿಕೆ 1 ಮಾಡಬೇಕಾಗಿರುವಂಥದ್ದು. ಇದು ತರಗತಿಯಲ್ಲಿ ಮಾಡಬೇಕಾಗಿರುವುದರಿಂದ ಇಲ್ಲಿ ನಾವು ನೇರವಾಗಿ ಅದನ್ನ ಹೇಳಿ ಮುಂದೆ ಬರ್ತಾ ಇರುವಂತದ್ದು. ಚಟುವಟಿಕೆ 2, ಆಡಳಿತ ಪಕ್ಷ ಜವಾಬ್ದಾರಿಯಿಂದ ಕೆಲಸ ಮಾಡಲು ವಿರೋಧ ಪಕ್ಷಗಳ ವಾದವೇ ಪುಷ್ಟಿಯಾಗಿರುತ್ತದೆ. ಈ ಒಂದು ಚಟುವಟಿಕೆಯನ್ನು ಮಾಡಬೇಕಾಗಿರುವಂತದ್ದು ಯಾವ ರೀತಿ ಅಂದಾಗ, ಇಲ್ಲಿ ಸುಗಮಕಾರರು ತರಗತಿಯಲ್ಲಿ ವಿದ್ಯಾರ್ಥಿಗಳನ್ನು 2 ಗುಂಪುಗಳಾಗಿ ವಿಂಗಡಿಸಿ ಒಂದು ಗುಂಪು ಆಡಳಿತ ಪಕ್ಷ ಮತ್ತೊಂದು ಗುಂಪು ವಿರೋಧ ಪಕ್ಷ ಎಂದು ಹೆಸರಿಸುವುದು. ತಮ್ಮ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಮತ್ತು ಪರಿಹಾರಗಳನ್ನು ಗುಂಪಿನಲ್ಲಿ ಮಾತನಾಡಲು ಸಹಕರಿಸುವುದು. 2 ವಿದ್ಯಾರ್ಥಿಗಳ ಗುಂಪನ್ನ ಡಿವೈಡ್ ಮಾಡ್ಕೊಳ್ಳುವಂಥದ್ದು. ಈ ಕಡೆ ಒಂದು ಗುಂಪು, ಈ ಕಡೆ ಒಂದು ಗುಂಪು, ಯಾವುದೋ ಒಂದು ಹೆಸರು ಕೊಟ್ಕೊಳ್ಬಹುದಾಗಿರುವಂತದ್ದು. ಅದು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಅಂತ ಹೇಳಿ ಕೊಡ್ಬೇಕಾಗಿರುವಂತದ್ದು. ಅಡ್ಮಿನಿಸ್ಟ್ರೇಟಿವ್ ಪಕ್ಷ, ಅಪೋಸಿಷನ್ ಪಾರ್ಟಿ ಆಗಿರುವಂತದ್ದು ಆಗಿದೆ. 2 ಪಕ್ಷಗಳನ್ನು ವಿಭಾಗಿಸಬೇಕಾಗಿರುವಂತದ್ದಾಗಿದೆ.
ಏನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ ಕೆಲವೊಂದು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಸೇರಿಕೊಂಡು ತಮ್ಮ ಕ್ಷೇತ್ರದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿರುವ ವಿರೋಧ ಪಕ್ಷದವರು ನೀವೇನ್ ಕೆಲಸ ಮಾಡಿದಿರಿ ಅನ್ನೋ ಒಂದು ಆಪಾದನೆಗಳನ್ನು ಸಹ ಮಾಡುವಂತದ್ದಾಗಿರ್ತದೆ. ಆಡಳಿತ ಪಕ್ಷದವರು ಯಾವ ರೀತಿಯಾಗಿ ತಾವು ಕೆಲಸವನ್ನು ನಿರ್ವಹಿಸಿರುವಂತಹ ಒಂದು ಸಮರ್ಥನೆಯನ್ನು ಮಾಡಬೇಕಾಗಿರುವಂತದ್ದು. ಈ ರೀತಿಯಾಗಿ ಪಕ್ಷ ಪದ್ಧತಿಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಶಾಲೆಯ ಮುಂದೆ ಪಕ್ಕದಲ್ಲಿ ಕಸದ ರಾಶಿ ಬಿದ್ದಿದೆ, ಆಡಳಿತ ಪಕ್ಷ ಈ ಕಸ ತೆಗೆಸಿಲ್ಲ, ಈ ರೀತಿ ಎಕ್ಸಾಂಪಲ್ ಅನ್ನ ಕೊಟ್ಟಿರುವಂತದ್ದಾಗಿದೆ. ಕಸ ಇತ್ತಂದ್ರೆ ಆ ಕಸ ತೆಗೆಸಿಲ್ಲ ಅನ್ನೋ ಒಂದು ಆರೋಪವನ್ನ ವಿರೋಧ ಪಕ್ಷದವರು ಮಾಡ್ತಾರೆ. ಆಡಳಿತ ಪಕ್ಷದವರು ಅದಕ್ಕೆ ತಕ್ಕದಾಗಿರುವಂತಹ ಸಮರ್ಥನೆಯನ್ನು ಕೊಡಬೇಕಾಗಿರುವಂತದ್ದು, ಮುಂದೆ ಅದನ್ನು ಕೆಲಸ ನಿರ್ವಹಿಸುವುದಕ್ಕೆ ಸಂಬಂಧಿಸಿದಂತೆ ಒಂದು ಸಮರ್ಥನೆ ಹೇಳಬೇಕಾಗಿರುವಂತದ್ದು. ಶಾಲಾ ಸಂಸತ್ತಿನ ಪ್ರತಿನಿಧಿಗಳು ಶಾಲಾ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿಲ್ಲ ಅನ್ನೋ ಆರೋಪ ಇರುವಂತದ್ದು. ಹೀಗೆ ಉದಾಹರಣೆಗಳನ್ನು ತೆಗೆದುಕೊಂಡು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿರುವಂತದ್ದು. ಈ ರೀತಿ ಬೇರೆ ಬೇರೆ ಉದಾಹರಣೆಗಳನ್ನು ತೆಗೆದುಕೊಂಡು ಚರ್ಚಿಸಬೇಕಾಗಿರುವಂತದ್ದು. ಚಟುವಟಿಕೆ 3 ಇರುವಂತದ್ದು ಚರ್ಚೆ, ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಜಾಪ್ರಭುತ್ವದ ಬಗ್ಗೆ ಚರ್ಚೆ ಮಾಡಬೇಕಾಗಿರುವಂತದ್ದು. ಸುಗಮಕಾರರು ತರಗತಿಯನ್ನು ಎರಡು ಗುಂಪುಗಳಾಗಿಸಿ ಪ್ರತಿ ಗುಂಪಿನಿಂದ ಒಂದೊಂದು ಅಂಶ ಹೇಳಿಸಿ ಕಪ್ಪು ಹಲಗೆ ಮೇಲೆ ಪ್ರತಿ ಗುಂಪಿನ ಬೇರೆ ಬೇರೆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯಿಂದ ಬರೆಯುವ ಹಾಗೆ ಪ್ರೋತ್ಸಾಹಿಸಿ ಪಟ್ಟಿ ಮಾಡುವುದು. ಇಲ್ಲಿ ಎರಡು ರೀತಿಯಾಗಿರುವಂತಹ ಪಕ್ಷ ಪದ್ಧತಿಯನ್ನ ನೀವು ಗಮನಿಸುವಂತದ್ದಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದಿಷ್ಟು ಸ್ಥಳಾವಕಾಶ ಕೊಟ್ಟಿರುವಂತದ್ದು, ಅದನ್ನು ಉತ್ತರಿಸಬೇಕಾಗಿರುವಂತದ್ದು ಸಹ ಪ್ರತ್ಯಕ್ಷ prajaprabhutva ಮತ್ತು ಪರೋಕ್ಷ prajaprabhutva ಅಂತ ಹೇಳಿ ಎರಡು ರೀತಿ. ಇಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವದಲ್ಲಿ ಜನರು ನೇರವಾಗಿ ಭಾಗಿಯಾಗಿ ತಮಗೆ ಬೇಕಾಗಿರುವಂತಹ ಕಾಯ್ದೆ, ಕಾನೂನುಗಳು, ನಿಯಮಗಳನ್ನು ರೂಪಿಸುವಂತ ಪ್ರಕ್ರಿಯೆಯಲ್ಲಿ ನೇರವಾಗಿ ಭಾಗಿಯಾಗುವಂತದ್ದಾಗಿರ್ತದೆ. ಹಿಂದಿನ ಕಾಲದಲ್ಲಿ ಒಂದು ಗ್ರೀಸ್, ಅಥೆನ್ಸ್ ಅಂತಹ ಒಂದು ಪ್ರದೇಶಗಳಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವವು ಚಾಲ್ತಿಯಲ್ಲಿರುವಂತದ್ದು ಆಗಿತ್ತು. ಪರೋಕ್ಷ ಪ್ರಜಾಪ್ರಭುತ್ವ ಈಗ ಪ್ರಸ್ತುತವಾಗಿರುವಂತಹ ನಮ್ಮ ಭಾರತ ಪ್ರಜಾಪ್ರಭುತ್ವ ಆಗಿರ್ಲಿ, ಅಮೆರಿಕ ಪ್ರಜಾಪ್ರಭುತ್ವ ಆಗಿರ್ಲಿ, ಪರೋಕ್ಷ ಪ್ರಜಾಪ್ರಭುತ್ವಕ್ಕೆ ಉದಾಹರಣೆಯಾಗಿರುವಂತಹ ವಿಶಾಲ ಪ್ರದೇಶದ ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ಈ ರೀತಿಯಾಗಿರುವಂತಹ ಪ್ರಜಾಪ್ರಭುತ್ವ ನೇರವಾಗಿ ಇಲ್ಲಿ ಜನರು ಭಾಗಿಯಾಗುವುದಿಲ್ಲ. ಅವರು ತಮ್ಮ ಪ್ರತಿನಿಧಿಗಳನ್ನ ಆರಿಸಿ ಕಳಿಸುವುದರ ಮೂಲಕ ಅವರು ಶಾಸನ ರಚನೆ ಕ್ರಿಯೆಯಲ್ಲಿ ಅಥವಾ ನಿಯಮಗಳನ್ನು ರೂಪಿಸುವಂತಹ ಪ್ರಕ್ರಿಯೆಯಲ್ಲಿ ಭಾಗವಾಗುವಂತದ್ದಾಗಿರ್ತದೆ. ಹೀಗೆ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮತ್ತು ಪರೋಕ್ಷ ಪ್ರಜಾಪ್ರಭುತ್ವ ಇರುವಂತದ್ದು. ಈ ಎರಡಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅಂಶಗಳನ್ನು ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ಕೆಲವೊಂದು ಪಾಯಿಂಟ್ಗಳನ್ನು ತೆಗೆದುಕೊಂಡಿದ್ದೇವೆ. ನೀವು ಇನ್ನೂ ಹೆಚ್ಚಿನ ಅಂಶಗಳನ್ನು ಸಂಗ್ರಹಿಸಿ ಉತ್ತರಿಸಬಹುದು. ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂದಾಗ ಜನರು ತಮ್ಮ ಸರ್ಕಾರವನ್ನು ನೇರವಾಗಿ ಆಯ್ಕೆ ಮಾಡಿಕೊಳ್ತಾರೆ. ಪರೋಕ್ಷ ಪ್ರಜಾಪ್ರಭುತ್ವದಲ್ಲಿ ಪರೋಕ್ಷವಾಗಿ ಮತ ಚಲಾಯಿಸಿ ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುತ್ತಾರೆ. ಪ್ರತ್ಯಕ್ಷ ಪ್ರಜಾಪ್ರಭುತ್ವದಲ್ಲಿ ತಮಗೆ ಅವಶ್ಯವಿರುವ ಕಾನೂನುಗಳ ರಚನೆಯಲ್ಲಿ ಇವರು ನೇರವಾಗಿ ಭಾಗಿಯಾಗಿರ್ತಾರೆ. ಪರೋಕ್ಷ ಪ್ರಜಾಪ್ರಭುತ್ವದಲ್ಲಿ ಚುನಾಯಿತ ಪ್ರತಿನಿಧಿಗಳು ನಿಯಮಗಳು ಅಥವಾ ಶಾಸನಗಳನ್ನು ರೂಪಿಸುವಂತ ಪ್ರಕ್ರಿಯೆಯಲ್ಲಿ ಅವರು ರಚಿಸುವಂತದ್ದು ಆಗಿದೆ. ಇನ್ನು ಕಡಿಮೆ ಪ್ರದೇಶ ಮತ್ತು ಕಡಿಮೆ ಜನಸಂಖ್ಯೆ ಇರುವ ಕಡೆಗಳಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಜಾರಿಯಲ್ಲಿರುವಂತದ್ದಾಗಿರುತ್ತೆ. ಹೆಚ್ಚು ವಿಸ್ತಾರ ಪ್ರದೇಶ, ಹೆಚ್ಚು ಜನಸಂಖ್ಯೆ ಇರುವ ಕಡೆಗಳಲ್ಲಿ ಪರೋಕ್ಷ ಪ್ರಜಾಪ್ರಭುತ್ವ ಇರುವಂತದ್ದು. ಇನ್ನು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ನೋಡಿದಾಗ ಪ್ರಾಚೀನ ಕಾಲದಲ್ಲಿ ಬಳಕೆಯಲ್ಲಿದ್ದು, ಉದಾಹರಣೆಗೆ ಗ್ರೀಸ್ ಅಂತ ಕಡೆಗೆ ಬಳಕೆಯಲ್ಲಿರುವಂತದ್ದು ಆಗಿದೆ. ಆಧುನಿಕ ಕಾಲದಲ್ಲಿ ಬಳಕೆಯಲ್ಲಿ ಇರುವಂತದ್ದು ಪರೋಕ್ಷ ಪ್ರಜಾಪ್ರಭುತ್ವ ಆಗಿರುವಂತದ್ದು. ಈ ಉದಾಹರಣೆಯಾಗಿ ಭಾರತ ಪರೋಕ್ಷ ಪ್ರಜಾಪ್ರಭುತ್ವಕ್ಕೆ ಉದಾಹರಣೆಯಾಗಿರುವಂತದ್ದು, ಅಮೆರಿಕ ಪರೋಕ್ಷ ಪ್ರಜಾಪ್ರಭುತ್ವಕ್ಕೆ ಉದಾಹರಣೆಯಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆ ಹಾಳೆಯನ್ನ ನಾವು ಪ್ರಾಕ್ಟಿಕಲ್ ಆಗಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅದನ್ನು ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನ ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.